ಹುಡುಗರು ಹುಡುಗಿಯರಿಗಾಗಿ ಹೊಡೆದಾಡಿಕೊಳ್ಳೋ ಕಾಲ ಒಂದಿತ್ತು. ಆದ್ರೆ ಈಗ ಟ್ರೆಂಡ್ ಬದಲಾಗಿದ್ದು ಹುಡುಗಿಯರು ಹುಡುಗರಿಗಾಗಿ ಹೊಡೆದಾಡ್ಕೊಳ್ಳೋದಿರ್ಲಿ, ಡೈರೆಕ್ಟ್ ಆಗಿ ಕೊಲೆಗಳನ್ನೇ ಮಾಡೋಕೆ ಮುಂದಾಗಿದ್ದಾರೆ. ಕೆಲವೊಂದು ಸಲ ಮದುವೆಯಾದ್ಮೇಲೆ ಹುಟ್ಟೋ ಪ್ರೀತಿಯಿಂದ ತಾಳಿ ಕಟ್ಟಿದ ಪಾಪಕ್ಕೆ ಅಮಾಯಕ ಗಂಡು ಮಕ್ಕಳು ಬಲಿಯಾಗ್ತಿದ್ದಾರೆ. ಕೈ ಹಿಡಿದ ಗಂಡ ಇಷ್ಟವಾಗದೇ ಇದ್ರೆ ಹೆತ್ತವರಿಗೆ ಹೇಳ್ಬೇಕು. ಆದ್ರೆ ಅಪ್ಪ ಅಮ್ಮನನ್ನ ಹೆದರಿಸೋಕೆ ಆಗದೆ ತಮ್ಮ ಕೈಯಾರೆ ತಮ್ಮ ಜೀವನವನ್ನೇ ಹಾಳು ಮಾಡ್ಕೊಳ್ತಾ ಇದ್ದಾರೆ. ತಾಳಿ ಕಟ್ಟಿದ ಗಂಡನ ಜೊತೆ ಇರೋಕೆ ಆಗದೆ ಪ್ರಿಯಕರನ ಜೊತೆ ಎಲ್ಲವನ್ನ ಹಂಚಿಕೊಳ್ಳೋ ಕೆಲವರು ಹೊಸ ಹೊಸ ಕ್ರೈಮ್ಗಳನ್ನ ಮಾಡ್ತಿದ್ದಾರೆ. ಇದು ನಾವು ದಿನ ನೋಡೋ ಕಥೆಯಾದ್ರೂ ಸಹ ಈ ಸ್ಟೋರಿಯಲ್ಲಿ ನತದೃಷ್ಟನೊಬ್ಬ ಅದು ಹೇಗೆ ಬಲಿಯಾದ ಅನ್ನೋದನ್ನ ನೋಡಿದ್ರೆ ಕಣ್ಣೀರು ಬರುತ್ತೆ.
हत्या में तरमीम किया, उसकी विवेचना प्रारंभ की गई। पूरे विवेचनात्मक कार्रवाई से पुलिस इस निष्कर्ष पर पहुंची कि इस हत्या को करने में जो।
ಬಿಹಾರದ ಚಾಪ್ರಾ ಹೊರವಲಯದಲ್ಲಿ ಸಣ್ಣದೊಂದು ಹಳ್ಳಿ. ಇದೇ ಗ್ರಾಮದಲ್ಲಿ ಸಂತೋಷ್ ಎಂಬ ಯುವಕನಿಗೆ ತಡವಾಗಿ ಮದುವೆಯಾಗಿತ್ತು. ಇವನ ವಯಸ್ಸು 29 ವರ್ಷ. ಒಳ್ಳೆ ಹುಡುಗ, ಅಲ್ಲದೆ ಅಮಾಯಕ. ಸ್ಕೂಲ್ ಮುಖ ನೋಡದೆ ಇದ್ರು ಸ್ವಂತ ವ್ಯಾಪಾರ ಮಾಡ್ತಾ ಚೆನ್ನಾಗೇ ದುಡಿತಿದ್ದ. ಚಾಪ್ರಾ ಟೌನ್ನಲ್ಲಿ ಸ್ವಂತ ಮನೆಯನ್ನು ಕಟ್ಟಿಸಿದ್ದ. ಸಂತೋಷ್ ಪೋಷಕರು ಆರ್ಥಿಕವಾಗಿ ಚೆನ್ನಾಗೇ ಇದ್ರು. ಅಲ್ಲದೆ ಮತ್ತೊಬ್ಬ ಮಗನ ಜೊತೆನೆ ಇರ್ತಿದ್ರು. ಸಂತೋಷ್ ಅಮಾಯಕ, ನೋಡೋಕೆ ಅಷ್ಟೇನು ಚೆನ್ನಾಗಿರ್ಲಿಲ್ಲ. ಹೀಗಾಗಿ ಸಾಕಷ್ಟು ಹೆಣ್ಣುಗಳು ಇವನನ್ನ ರಿಜೆಕ್ಟ್ ಮಾಡಿದ್ರು. ಹೀಗೆ 29 ವರ್ಷಕ್ಕೆ ಕಾಲಿಡ್ತಿದ್ದಂತೆ ಇವನಿಗೆ ಮದುವೆ ಯೋಗ ಕೂಡಿ ಬಂದಿತ್ತು. ಸಂಬಂಧಿಕರು ಗೋಪಾಲ್ಗಂಜ್ನಲ್ಲಿರುವ ಸಿಮ್ರನ್ ಎಂಬ ಯುವತಿಯನ್ನ ಸಂತೋಷ್ಗೆ ತೋರಿಸಿದ್ರು. ಸಿಮ್ರನ್ಗೆ 23 ವರ್ಷ ವಯಸ್ಸು, ಡಿಗ್ರಿ ಓದಿದ್ಲು, ಒಂದಷ್ಟು ಬಟ್ಲರ್ ಇಂಗ್ಲಿಷ್ ಬೇರೆ ಮಾತಾಡ್ತಿದ್ಲು. ಕಳೆದ ಏಪ್ರಿಲ್ 23ರಲ್ಲಿ ಸಂತೋಷ್ ವರದಕ್ಷಿಣೆ ಪಡೆಯದೆ ಸಿಮ್ರನ್ ಕೊರಳಿಗೆ ತಾಳಿ ಕಟ್ಟಿದ್ದ. ಅಷ್ಟೇ ಅಲ್ಲದೆ ಮದುವೆ ಖರ್ಚನ್ನು ಇವನೇ ನೋಡ್ಕೊಂಡಿದ್ದ. ಸಿಂಪಲ್ ಆಗಿ ದೇವಸ್ಥಾನದಲ್ಲಿ ಮದುವೆಯಾದ್ರೂ ರಿಸೆಪ್ಷನ್ ಮಾತ್ರ ಗ್ರ್ಯಾಂಡ್ ಆಗಿ ಮಾಡ್ಕೊಂಡಿದ್ದ. ಮೊದಲೇ ಮದುವೆಯಾಗಿಲ್ಲ. ಲೇಟ್ ಲತೀಫ್ ಅಂತಿದ್ದ ಗ್ರಾಮಸ್ಥರು ಸಂತೋಷ್ಗೆ ಸಿಕ್ಕ ಬ್ಯೂಟಿನ ನೋಡಿ ಮೂಗಿನ ಮೇಲೆ ಬೆರಳಿಟ್ಕೊಂಡಿದ್ರು. ಮದುವೆ ಆಗುತ್ತೋ ಇಲ್ವೋ ಅಂತ ಕೊರಗ್ತಿದ್ದ ಸಂತೋಷ್ಗೆ ಸಿಮ್ರನ್ ಗಂಟು ಬೀಳ್ತಿದ್ದಂತೆ ಸಂತೋಷ್ ಸಂತೋಷದ ಅಲೆಯಲ್ಲಿ ತೇಲಾಡಿದ್ದ. ಮದುವೆಯಾದ ಫಸ್ಟ್ ನೈಟ್ ದಿನವೇ ಸಿಮ್ರನ್ಗೆ ಸಂತೋಷ್ ಸ್ಮಾರ್ಟ್ ಫೋನ್ ನ ಕೊಡಿಸಿದ್ದ. 3 ರಾತ್ರಿಯ ಮಧುರ ಕ್ಷಣಗಳನ್ನ ಇಬ್ರು ಎಂಜಾಯ್ ಮಾಡಿದ್ರು. ಇಂಥ ಬ್ಯೂಟಿ ಈ ಪೆದ್ನನ್ ಮಗನನ್ನ ಮದುವೆಯಾಗಿದ್ದಾಳೆ, ನನ್ನ ಮಗನ ಜೊತೆ ಬಾಳ್ತಾಳೋ ಇಲ್ವೋ ಅಂತ ಸಂತೋಷ್ ಪೋಷಕರು ಆತಂಕಗೊಂಡಿದ್ರು. ಆದ್ರೆ ಸಿಮ್ರನ್ ಗಂಡನ ಜೊತೆ ಸಲುಗೆಯಿಂದ ಇರೋದನ್ನ ನೋಡಿ ಅತ್ತೆ ಮಾವ ಖುಷಿಯಾಗಿದ್ರು. ಎಷ್ಟೇ ಆಗ್ಲಿ ಹೊಸ ಹೆಂಡತಿ, ಹೆಂಡತಿ ಜೊತೆ ಪ್ರತಿದಿನ ಇರ್ಬೇಕು ಅಂತ ಸಂತೋಷ್ ಇವಳನ್ನ ತಲೆ ಮೇಲೆ ಇಟ್ಕೊಂಡು ಮೆರೆಸ್ತಿದ್ದ. ಪ್ರತಿದಿನ ಸಿನಿಮಾ, ಶಾಪಿಂಗ್, ಹೋಟೆಲ್ ಅಂತ ಹೊರಗೆ ಸುತ್ತಾಡಿಸ್ತಿದ್ದ. ತನ್ನ ಹೆಂಡತಿನ ಸಂಬಂಧಿಕರಿಗೆಲ್ಲ ತೋರಿಸಿ ಖುಷಿಯಲ್ಲಿ ತೇಲಾಡಿದ್ದ. ಇವರಿಬ್ಬರನ್ನ ನೋಡಿ ಎಲ್ಲರೂ ಅನ್ಯೋನ್ಯ ದಂಪತಿಗಳು ಅಂತಾನೆ ಭಾವಿಸಿದ್ರು. ಆದ್ರೆ ಇಷ್ಟೆಲ್ಲ ನಡೆದಿದ್ದು ಮದುವೆಯಾದ ಕೇವಲ 10 ದಿನದಲ್ಲಿ. 11ನೇ ದಿನ ಎಲ್ಲರೂ ತಮ್ಮ ತಮ್ಮ ಕೆಲಸದಲ್ಲಿ ಬ್ಯುಸಿಯಾಗ್ಬಿಟ್ರು. ಸಂತೋಷ್ನ ಬಹಳ ವರ್ಷಗಳ ಬಯಕೆ ಈಡೇರಿತು. ಸಂತೋಷ್ ಪಾಲಿಗೆ ಮದುವೆಯಾದ ಬಳಿಕ ಕಳೆದ 10 ದಿನಗಳು ಗೋಲ್ಡನ್ ಡೇಸ್ ಆಗಿದ್ವು. ಮದುವೆಯಾದ 15 ದಿನದ ಬಳಿಕ ಬಂದ ಸಿಮ್ರನ್ ತಂದೆ ಅಳಿಯ ಮಗಳನ್ನ ಮನೆಗೆ ಕರ್ಕೊಂಡು ಹೋಗಿದ್ದ. ತವರು ಮನೆಗೆ ಬಂದ ಸಿಮ್ರನ್ ಫುಲ್ ಖುಷಿಯಾಗಿದ್ಲು. ಆದ್ರೆ ಗಂಡ ಮನೆಯಲ್ಲೇ ಇದ್ರು ಕೇರ್ಲೆಸ್ ಮಾಡ್ತಿದ್ಲು.
ತನ್ನ ಸೋದರ ಮಾವನ ಮಕ್ಕಳು, ಸೋದರ ಮಾವನ ಜೊತೆ ನಗ್ನಗ್ತಾ ಮಾತಾಡ್ಕೊಂಡು ಅವರ ಜೊತೆನೆ ಟೈಮ್ ಸ್ಪೆಂಡ್ ಮಾಡ್ತಿದ್ಲು. ಆ ದಿನ ರಾತ್ರಿ ಸಿಮ್ರನ್ ತವರು ಮನೆಯಲ್ಲೇ ಅಳಿಯ ಮಗಳಿಗೆ ಅಂತ ಸಪರೇಟ್ ಆಗಿ ರೂಮ್ ಕೂಡ ಕೊಟ್ಟಿದ್ರು. ಆದ್ರೆ ಸಿಮ್ರನ್ ಮಾತ್ರ ಗಂಡನ ಜೊತೆ ಮಲಗೋದಕ್ಕೆ ಹೋಗಿರ್ಲಿಲ್ಲ. ಮನೆಯಲ್ಲಿ ಬಂಧುಗಳಿದ್ದಾರೆ, ಅವರೆಲ್ಲ ಇರುವಾಗ ನಾವಿಬ್ರು ಹೀಗೆ ರೂಮ್ಗೆ ಸೇರಿಕೊಳ್ಳೋದು ಸರಿಯಲ್ಲ ಅಂತ ಗಂಡನನ್ನ ಸಮಾಧಾನ ಮಾಡಿದ್ಲು. ಮೊದ್ಲೇ ಅಮಾಯಕ, ಹೀಗಾಗಿ ಹೆಂಡತಿ ಹೇಳಿದ್ದಕ್ಕೆಲ್ಲ ಸಂತೋಷ್ ತಲೆ ಆಡಿಸಿದ್ದ. ಸಿಮ್ರನ್ ತವರು ಮನೆಗೆ ಬಂದಾಗಿನಿಂದ ಫೋನ್ನಲ್ಲೇ ಬ್ಯುಸಿಯಾಗಿದ್ಲು. ಒಂದು ದಿನ ಸಂತೋಷ್ ತಾಯಿ ಮಗನಿಗೆ ಫೋನ್ ಮಾಡಿ, ನಿನ್ ಹೆಂಡತಿ ಯಾವಾಗ್ಲೂ ಫೋನ್ನಲ್ಲೇ ಬ್ಯುಸಿ ಇರ್ತಾಳೆ, ನಾನ್ ಫೋನ್ ಮಾಡಿದ್ರು ರಿಸೀವ್ ಮಾಡಲ್ಲ, ನನ್ನ ಹತ್ರ ಮಾತಾಡಲ್ಲ ಅಂತ ಹೇಳಿದ್ಲು. ಅವತ್ತಿಂದ ಸಂತೋಷ್ ತನ್ನ ಹೆಂಡತಿ ಫೋನ್ ಮೇಲೆ ನಿಗಾ ಇಟ್ಟಿದ್ದ. ಸಿಮ್ರನ್ ಫೋನಲ್ಲಿ ಮಾತಾಡ್ತಾ ಯಾವಾಗ್ಲೂ ಕುಲುಕ್ತಿದ್ಲು. ನಗೋದೇನು ನಾಚ್ಕೊಳ್ಳೋದೇನು, ಯಾವಾಗ್ಲೂ ಫೋನಲ್ಲೇ ಬ್ಯುಸಿ ಇರ್ತಿದ್ದ ಸಿಮ್ರನ್ ವಯ್ಯಾರದಾಟ ನೋಡಿದ ಗಂಡ ಸಂತೋಷ್ ಯಾರ್ ಜೊತೆ ಮಾತಾಡ್ತಾ ಇದೀಯಾ ಅಂತ ಕೇಳಿದ್ದ. ನನ್ನ ಫ್ರೆಂಡ್ ಅಂತ ಹೇಳಿ ಸಿಮ್ರನ್ ಸುಮ್ಮನಾಗ್ತಿದ್ಲು. ಆದ್ರೆ ಸಿಮ್ರನ್ ಮೇಲೆ ಅನುಮಾನ ಇದ್ದಿದ್ರಿಂದ ಸಂತೋಷ್ ಒಂದು ದಿನ ಸಿಮ್ರನ್ ವಾಟ್ಸ್ಆಪ್ ಚಾಟ್ ನ ನೋಡಿದ್ದ. ಆಗ ತನ್ನ ಬೆಡ್ರೂಮ್ ವಿಷಯಗಳನ್ನ ಸಿಮ್ರನ್ ವಾಟ್ಸ್ಆಪ್ ನಲ್ಲಿ ಶೇರ್ ಮಾಡ್ಕೊಂಡಿದ್ಲು. ಮೊಬೈಲ್ ನಲ್ಲಿದ್ದ ಸಿಮ್ರನ್ ಅಶ್ಲೀಲವನ್ನೆಲ್ಲ ನೋಡಿದ ಸಂತೋಷ್ ಕೆರಳಿ ಕೆಂಡವಾಗಿದ್ದ. ಹೆಂಡತಿ ಕೈಯಲ್ಲಿದ್ದ ಮೊಬೈಲ್ ನ ಕಿತ್ಕೊಂಡು ಬೇಸಿಕ್ ಸೆಟ್ ನ ಕೈಯಲ್ಲಿಟ್ಟಿದ್ದ. ಅಂದಿನಿಂದ ಸಿಮ್ರನ್ ಗಂಡನ ಪಕ್ಕದಲ್ಲಿ ಮಲಗೋದನ್ನೇ ಬಿಟ್ಟಿದ್ಲು. ತನ್ನ ಅಕ್ರಮ ಸಂಬಂಧದ ವಿಷಯ ಗಂಡನಿಗೆ ಗೊತ್ತಾಗಿದ್ದೇ ತಡ. ಸಿಮ್ರನ್ ವರ್ತನೆ ಮತ್ತಷ್ಟು ಮಿತಿ ಮೀರಿತ್ತು. ಗಂಡ ಬೆಳಗ್ಗೆ 9 ಗಂಟೆಗೆ ವ್ಯಾಪಾರಕ್ಕೆ ಹೋಗ್ತಿದ್ದಂತೆ ಬಾಯ್ ಫ್ರೆಂಡ್ಗೆ ಫೋನ್ ಮಾಡಿ ಮನೆಗೆ ಕರೆಸಿಕೊಳ್ತಿದ್ಲು. ಗಂಡನ ಜೊತೆ ಮೊದಲ ರಾತ್ರಿ ಕಳೆದಿದ್ದ ಅದೇ ಮಂಚದಲ್ಲಿ ಸಿಮ್ರನ್ ಅವಳ ಬಾಯ್ ಫ್ರೆಂಡ್ ಜೊತೆ ಬೆತ್ತಲಾಗ್ತಿದ್ಲು. ಪ್ರತಿದಿನ ಗಂಡನಿಲ್ಲದ ಹೊತ್ತಲ್ಲಿ ಬರ್ತಿದ್ದ ಸಿಮ್ರನ್ ಪ್ರಿಯಕರ ಅವಳನ್ನ ತಿಂದುಂಡು ಹೋಗ್ತಿದ್ದ. ಇದನ್ನೆಲ್ಲ ಕಣ್ಣಾರೆ ಕಂಡಿದ್ದ ದೂರದ ಸಂಬಂಧಿಕರು ಸಂತೋಷ್ ತಾಯಿಗೆ ಫೋನ್ ಮಾಡಿ ವಿಷಯವನ್ನ ತಿಳಿಸಿದ್ರು. ಇದೆಲ್ಲ ಹೊರಗೆ ಗೊತ್ತಾದ್ರೆ ಮರ್ಯಾದೆ ಹೋಗುತ್ತೆ ಅಂತ ಹೆದರಿದ ಸಂತೋಷ್ ತಾಯಿ ತನ್ನ ಮಗಳನ್ನ ಕರ್ಕೊಂಡು ಬಂದು ಸಂತೋಷ್ ಮನೆಯಲ್ಲೇ ಸೊಸೆಯ ಕಾವಲಿಗೆ ಠಿಕಾಣಿ ಹೂಡಿದ್ಲು. ಸಂತೋಷ್ ಸಹೋದರಿ ತನ್ನ ತಮ್ಮನ ಸಂಸಾರ ಉಳಿಸೋಕೆ ಮನೆಯಲ್ಲಿ ಮಕ್ಕಳು ಗಂಡನನ್ನ ಬಿಟ್ಟು ಬಂದಿದ್ಲು. ಹೀಗೆ ನಾದಿನಿ ಅತ್ತೆ ಮನೆಗೆ ಬರ್ತಿದ್ದಂತೆ ಖತರ್ನಾಕ್ ಸಿಮ್ರನ್ ಮತ್ತೆ ಗಂಡನ ಜೊತೆ ಸಲುಗೆಯಿಂದ ಇರುವಂತೆ ನಾಟಕವನ್ನ ಶುರು ಮಾಡಿದ್ಲು. ಇದರಿಂದ ಸಿಮ್ರನ್ಗೆ ತನ್ನ ಬಾಯ್ ಫ್ರೆಂಡ್ ನ ಮೀಟ್ ಮಾಡೋಕೆ ಅವಕಾಶವಾಗಿರ್ಲಿಲ್ಲ. ಹೀಗಾಗಿ ಗಂಡನೇ ಸರ್ವಸ್ವ ಅಂದುಕೊಂಡು ಗಂಡನ ಸಖ್ಯವನ್ನ ಸೇರಿದ್ಲು. ಇದನ್ನೆಲ್ಲ ನೋಡಿದ ಸಂತೋಷ್ ತಾಯಿ ಸಮಸ್ಯೆ ಇಲ್ಲಿಗೆ ಮುಗೀತು ಅಂತ ನಿಟ್ಟುಸಿರು ಬಿಟ್ಟಿದ್ಲು. ಆದ್ರೆ ಕತೆ ಬದಲಾಗಿದ್ದೆ ಇಲ್ಲಿಂದ. ಕಳೆದ ಜೂನ್ 17ರಂದು ಯಾರದ್ದೋ ಸಂಬಂಧಿಕರ ಮದುವೆ ಇದೆ ಅಂತ ಸಂತೋಷ್ ಸಹೋದರಿ ಹಾಗೂ ತಾಯಿ ಬೆಳಗ್ಗೆ 6 ಗಂಟೆಗೆ ಎದ್ದು ರೆಡಿಯಾಗಿ ಹೋಗಿದ್ರು. ನಾವು ಬರೋದು 2 ದಿನ ಆಗುತ್ತೆ, ನನ್ನ ಮಗನನ್ನ ಚೆನ್ನಾಗಿ ನೋಡ್ಕೋ, ಅವನು ನಿನಗೇನು ಕಡಿಮೆ ಮಾಡಿದಾನೆ, ನೀನು ಕೇಳಿದ್ದನ್ನೆಲ್ಲ ಕೊಡಿಸ್ತಾನೆ, ಇಬ್ರು ಅನ್ಯೋನ್ಯವಾಗಿ ಇರಿ ಅಂತ ಕಿವಿ ಮಾತು ಹೇಳಿ ಹೋಗಿದ್ಲು ಸಂತೋಷ್ ತಾಯಿ. ಇತ್ತ ಸಂತೋಷ್ ಮನೆಯಲ್ಲಿ ಯಾರೂ ಇಲ್ಲ, ನನ್ನ ಹೆಂಡತಿ ಜೊತೆ ಸಂತೋಷದ ಮಧುರಗಳಿಗೆಗಳನ್ನ ಕಳೀಬಹುದು ಅಂತ ಮನೆಯಲ್ಲೇ ಇದ್ದ. ಅಲ್ಲದೆ ನಾನು ಹೊರಗಡೆ ಹೋದ್ರೆ ಮತ್ತೆ ಅದೆಲ್ಲಿ ಇವಳ ಬಾಯ್ ಫ್ರೆಂಡ್ ನ ಕರೆಸಿಕೊಳ್ತಾಳೋ ಅಂತಾನು ಸಂತೋಷ್ ಹೆದರಿದ್ದ. ಆದ್ರೆ ಸಂತೋಷ್ ಮನೆಯಲ್ಲಿದ್ರು. ಅದೇ ದಿನ ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ಸಿಮ್ರನ್ ಫೋನ್ ಮಾಡಿ ತನ್ನ ಲವರ್ನ ಮನೆಗೆ ಕರೆಸಿಕೊಂಡಿದ್ಲು. ಗಂಡನಿಗೆ ನಮ್ಮ ದೂರದ ಸಂಬಂಧಿ ಅಂತ ಪರಿಚಯ ಮಾಡಿಸಿದ್ಲು. ನಾನು ಮನೆಯಲ್ಲಿ ಇರುವಾಗ ಬಾಯ್ ಫ್ರೆಂಡ್ ನ ಕರೆಸುವಷ್ಟು ಧೈರ್ಯ ಮಾಡಲ್ಲ ಅಂತ ಸಂತೋಷ್ ಅನ್ಕೊಂಡಿದ್ದ. ಆದ್ರೆ ಇವನ ವೀಕ್ನೆಸ್ ಗೊತ್ತಿದ್ದ ಸಿಮ್ರನ್ ಗಂಡನ ಎದುರೇ ಫೋನ್ ಮಾಡಿ ಬಾಯ್ ಫ್ರೆಂಡ್ ನ ಮನೆಗೆ ಕರೆಸಿಕೊಂಡಿದ್ಲು. ಇತ್ತ ಸಂತೋಷ್ ಇವನು ಸಿಮ್ರನ್ ಸಂಬಂಧಿನೇ ಇರಬೇಕು ಅಂತ ನಂಬಿದ್ದ. ಆ ದಿನ ರಾತ್ರಿ ಮೂವರು ಒಟ್ಟಿಗೆ ಕುಳಿತು ಊಟ ಮಾಡಿದ್ರು. ಎಲ್ರು ಕೂತು ಲೋಕಾಭಿರೋಡಿಯಾಗಿ ಮಾತಾಡಿದ್ರು. ಇನ್ನೇನು ಮಲಗೋಣ ಅಂತ ಸಂತೋಷ್ ರೂಮ್ಗೆ ಹೋಗೋಕೆ ಸಿಮ್ರನ್ಗೆ ಸನ್ನೆ ಕೊಟ್ಟಿದ್ದ.
ಆಗ್ಲೇ ಸಿಮ್ರನ್ ಪ್ರಿಯಕರ ಹಿಂದೆಯಿಂದ ಬಂದು ಸಂತೋಷ್ ಕೊರಳಿಗೆ ಹಗ್ಗದಿಂದ ಗಟ್ಟಿಯಾಗಿ ಬಿಗಿದಿದ್ದ. ಸಿಮ್ರನ್ ಗಂಡನ ಕೈಕಾಲುಗಳನ್ನ ಹಿಡ್ಕೊಂಡಿದ್ಲು. ಹೀಗೆ ನರರೂಪದ ರಾಕ್ಷಸರು ಅಮಾಯಕ ಸಂತೋಷ್ ಕೊರಳಿಗೆ ನೇಣು ಬಿಗಿದು ಕೊಲೆ ಮಾಡಿದ್ರು. ಕೇವಲ 10 ನಿಮಿಷದ ಹಿಂದೆ ಹೊಟ್ಟೆ ತುಂಬ ಊಟ ಹಾಕಿ ಮರ್ಯಾದೆ ಮಾಡಿದವನನ್ನೇ ಇಲ್ಲೊಬ್ಬ ಪಾತಕಿ ಕೊಲೆ ಮಾಡಿದ್ದ. ಇತ್ತ ಪತಿವ್ರತೆ ಸಿಮ್ರನ್ ತಾನು ಇಟ್ಕೊಂಡವನಿಗಾಗಿ ತಾಳಿ ಕಟ್ಟಿದ ಗಂಡನಿಗೆ ಚಟ್ಟ ಕಟ್ಟಿದ್ಲು. ಬಳಿಕ ಮನೆಯಲ್ಲಿದ್ದ ಹಣ, ಒಡವೆ ಎಲ್ಲವನ್ನ ಪ್ಯಾಕ್ ಮಾಡಿಕೊಂಡು ಪ್ರಿಯಕರನ ಜೊತೆ ಪರಾರಿಯಾಗಿದ್ಲು. ಮಾರನೇ ದಿನ ಸಂಜೆ ಸಂತೋಷ್ ತಾಯಿ ಮಗನಿಗೆ ಫೋನ್ ಮಾಡಿದ್ಲು. ಆದ್ರೆ ಮಗ ಫೋನ್ ರಿಸೀವ್ ಮಾಡಿರ್ಲಿಲ್ಲ. ಸೊಸೆಯ ಫೋನ್ ಸ್ವಿಚ್ ಆಫ್ ಅಂತ ಬರ್ತಿತ್ತು. ಇದರಿಂದ ಆತಂಕಗೊಂಡ ಸಂತೋಷ್ ತಾಯಿ ತನ್ನ ಇನ್ನೊಬ್ಬ ಮಗನಿಗೆ ಫೋನ್ ಮಾಡಿ ಮನೆ ಹತ್ರ ಕಳಿಸಿದ್ಲು. ಆದ್ರೆ ಮನೆ ಬೀಗ ಹಾಕಿರೋದನ್ನ ನೋಡಿದ ಸಂತೋಷ್ ಸಹೋದರ ಅಣ್ಣ ಅತ್ತಿಗೆ ಎಲ್ಲೋ ಹೊರಗೆ ಹೋಗಿರ್ಬೇಕು ಅಂತ ಅನ್ಕೊಂಡಿದ್ದ. ಹೀಗೆ ಸಂತೋಷ್ ತಮ್ಮ ಹೊರಗೆ ನಿಂತಿರುವಾಗ್ಲೇ ಅಲ್ಲಿಗೆ ಬಂದ ಗ್ರಾಮಸ್ಥನೊಬ್ಬ ನಿನ್ನ ಅಣ್ಣನ ಹೆಂಡತಿ ಲಗೇಜ್ ಎತ್ಕೊಂಡು ಯಾರೋ ಒಬ್ಬ ವ್ಯಕ್ತಿಯ ಜೊತೆ ಬೈಕಲ್ಲಿ ಹೋಗ್ತಿದ್ಲು ಅಂತ ಹೇಳಿದ್ದ. ಅವನ ಮಾತು ಕೇಳಿ ಗಾಬರಿಯಾದ ಸಂತೋಷ್ ಸಹೋದರನ ಮನೆಯ ಕಿಟಕಿಯಲ್ಲಿ ನೋಡಿದ್ದ. ಆಗ ರೂಮಲ್ಲಿ ಸಂತೋಷ್ ಮೃತದೇಹ ಫ್ಯಾನ್ಗೆ ನೇತಾಡ್ತಿರೋದನ್ನ ನೋಡಿ ಗಾಬರಿಯಾಗಿ ಚೀರಾಡಿದ್ದ. ಕೂಡಲೇ ಗ್ರಾಮಸ್ಥರನ್ನೆಲ್ಲ ಸೇರಿಸಿ ಬೀಗ ಹೊಡೆದು ಮೃತದೇಹವನ್ನ ಕೆಳಗಿಳಿಸಿದ್ದ. ಸಂತೋಷ್ ಕೊಲೆ ವಿಷಯ ತಿಳಿದು ಸ್ಥಳಕ್ಕೆ ದೌಡಾಯಿಸಿದ ಪೊಲೀಸರು ಕೇಸ್ ದಾಖಲಿಸಿಕೊಂಡು ಇನ್ವೆಸ್ಟಿಗೇಷನ್ ಶುರು ಮಾಡಿದ್ರು. ತಲೆ ಮರೆಸಿಕೊಂಡಿದ್ದ ಸಿಮ್ರನ್ ಹಾಗೂ ಆಕೆಯ ಪ್ರಿಯಕರನನ್ನ ಅರೆಸ್ಟ್ ಮಾಡಿದ್ರು. ಇಲ್ಲಿ ಸಿಮ್ರನ್ ಬಾಯ್ ಫ್ರೆಂಡ್ ಬೇರೆ ಯಾರೂ ಅಲ್ಲ, ಸ್ವಂತ ಸೋದರ ಮಾವನ ಮಗನೇ. ಮದ್ವೆಗೂ ಮುನ್ನವೇ ಅವನ ಜೊತೆ ಸಿಮ್ರನ್ ದೇಹವನ್ನ ಹಂಚಿಕೊಂಡಿದ್ಲು. ಆವತ್ತು ಸೋದರ ಮಾವನ ಮಗ ಮನೆಗೆ ಬಂದಿದ್ದು ನೋಡಿ ಸಂತೋಷ್ ಸಂಬಂಧಿ ಅಂತಾನೆ ಮನೆಯ ಒಳಗೆ ಬಿಟ್ಕೊಂಡ ತಪ್ಪಿಗೆ ಪಾಪಿ ಇವನ ಉಸಿರನ್ನೇ ನಿಲ್ಲಿಸಿದ್ದ. ಕೊನೆಗೆ ಅನ್ನ ಹಾಕಿದ ತಪ್ಪಿಗೆ ಸಂತೋಷ್ ಇಹಲೋಕ ತ್ಯಜಿಸಿದ್ರೆ ಸಿಮ್ರನ್ ಹಾಗೂ ಅವಳ ಲವರ್ ಇವತ್ತಿಗೂ ಜೈಲಿನಲ್ಲೇ ಕೊಳೀತಾ ಇದ್ದಾರೆ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.